ಪುಣ್ಯಕ್ಷೇತ್ರ ಅಂತಾರೆ. ಈ ಥರದ ಕ್ಷೇತ್ರದಲ್ಲಿ ಇದು ಗುರುಗಳು ಪುಣ್ಯಕ್ಷೇತ್ರ. ಗುರುಗಳು ಬಂದಾಗ ಹನ್ನೆರಡು ಹದಿಮೂರನೇ ಶತಮಾನ ಕಲ್ಯಾಣ ಕ್ರಾಂತಿ ಆದಮೇಲೆ ಇವರೆಲ್ಲ ಧರ್ಮ ಪ್ರಚಾರಕ್ಕೆ ಬಂದರು ಅಂತ. ಧರ್ಮ ಪ್ರಚಾರ ಮಾಡೋ ಕಾಲಕ್ಕೆ.
ಮಾಹಿತಿ ಯಾವುದೋ ಒಂದು ಚಾನಲ್ ನಮ್ಮ ಕ್ಷೇತ್ರದ ಮಾಹಿತಿ ನಾವೇ ಕೊಡದಿರ ಯಾರು ತಪ್ಪಾಗುತ್ತಲ್ವ?
ಓಂ ಶಾಂತಿ ಶಾಂತಿ.
ಮತ್ತು ಇವರೊಬ್ರು ಇದ್ದಾರೆ,
ಬಾಬಾ.
ಹಂಗೆ ತಗೊಂಡು.
ಶತಮಾನಂ ಭವತಿ ಶತಾಯುಷೇಂದ್ರ ಆಯುಷ್ಯೇವೇಂದ್ರಿಯ ಪ್ರತಿಷ್ಠತಿ ಧನಂ ಧಾನ್ಯಂ ಪಶುಂ ಸಂತುಷ್ಟಲಾಭಂ ಸಂವತ್ಸರಾಣಾಂ ದೀರ್ಘಮಾಯುಃ. ಭದ್ರಂ ಕರ್ಣೇಭಿः ಶೃಣುಯಾಮ ದೇವಾಃ ಭದ್ರಂ ಪಶ್ಯೇತ್ತಮಕ್ಷತ್ರಾः ಸ್ಥಿರೈರಂಗೈಸ್ತುಷ್ಟುವಾಗಂಸುಸ್ತನೂಭಿಃ ವಿಷೇಮ ದೇವಹಿತಂ.
ಓಂ ಶ್ರೀ ಗುರುಭ್ಯೋ ನಮಃ. ಪಂಚಾನನ ತನೂದ್ಭೂತಾನ್ ಪಂಚಾಕ್ಷರ ಮನೋಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರುನ್. ಪ್ರಪ್ರಥಮವಾಗಿ ನಮ್ಮ ಇಷ್ಟ ದೈವ, ಮನದೈವ, ಆರಾಧ್ಯ ದೈವ ನಾಯಕನಟ್ಟಿ ಕ್ಷೇತ್ರನಾಗಿರಂಥ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯವರನ್ನು ರುನ್ಮಂದಿರದಲ್ಲಿ ಸ್ಮರಿಸುತ್ತಾ, ನಮ್ಮ ಪುಣ್ಯಕ್ಷೇತ್ರ ನಾಯಕನಟ್ಟಿಯ ಒಳಮಠ ದೇವಾಲಯದ ರಾಜಗೋಪುರದ ಅಂದರೆ ರಾಜಗೋಪುರದ ಮಾ ದೇವಾಲಯದ ಸನ್ನಿಧಾನದಲ್ಲಿ ನಾವಿದ್ದೀವಿ. ಈ ಪ್ರಥಮವಾಗಿ ನಾವು ಬಂದಿದ್ದು ಪ್ರಧಾನ ದ್ವಾರವಾಗಿರುವಂಥ ರಾಜಗೋಪುರದಿಂದ ಈಗ ನಾವು ಬಂದಿದ್ದೀವಿ. ಇಲ್ಲಿಂದ ನಾವು ದೇವಾಲಯದ ಒಳಗಡೆ ಪ್ರದಕ್ಷಿಣೆ ಮಾಡಿ ಇಲ್ಲಿನ ಕೆಲವು ಮಾಹಿತಿಗಳನ್ನು ನಾವು ಅತ್ಯಂತ ಸಮರ್ಥವಾಗಿ ಹಂಚ್ಕೊಳ್ಬಹುದಾಗುತ್ತೆ. ಇದು ನಿತ್ಯ ರುದ್ರಾಭಿಷೇಕ ಮಂಟಪ. ಸುಮಾರು ವಾರ್ಷಿಕವಾಗಿ ಎರಡು ಸಾವಿರದ ಐನೂರ ಒಂದು ರೂಪಾಯಿಯನ್ನು ತೆಗೆದುಕೊಂಡು ಇವತ್ತಿನದಲ್ಲಿ ವರ್ಷದಲ್ಲಿ ಒಂದು ದಿವಸ ಕುಟುಂಬ ಸದಸ್ಯರು ಇಚ್ಛಿತ ಪಟ್ಟ ಅಂತ ದಿನ ನಿರ್ದಿಷ್ಟ ದಿನಾಂಕದಂದು ಅಭಿಷೇಕವನ್ನು ಮಾಡಲಾಗುತ್ತೆ ಮತ್ತು ಪೂಜಾ ಪ್ರಸಾದವನ್ನು ಸಹ ಕಳಿಸ್ಕೊಡ್ತೇವೆ. ಅಂತಹ ಸುಮಾರು ಹದಿನಾಲ್ಕು ಸಾವಿರ ನಿಶ್ಚಿತ ಶಾಶ್ವತ ಠೇವಣಿ ಇದೆ ಮರೆ. ಹಾಗೆ ಪ್ರತ್ಯೇಕ ದಿನಗಳಲ್ಲೂ ಸಹ ಮತ್ತು ಇತರೆ ದಿನದಲ್ಲಿ ನಿಶ್ಚಿತ ಕಾಯಂ ಸದಸ್ಯ ನೋಂದಣಿಯನ್ನು ಹೊರತುಪಡಿಸಿ ಇತರೆ ಹಲವಾರು ಸಾವಿರ, ಹತ್ತಿರ ಹತ್ತಿರ ಇಪ್ಪತ್ತೈದು ಮೂವತ್ತು ಸಾವಿರ ಅಭಿಷೇಕಗಳು ವರ್ಷದಲ್ಲಿ ನಡೀತಾ ಹೋಗುತ್ತೆ. ನಿತ್ಯ ರುದ್ರಾಭಿಷೇಕದ ಕಾಯಂ ಸದಸ್ಯತ್ವ ಸಂಖ್ಯೆ ಬಂದು ಸುಮಾರು ಹತ್ತತ್ತರ ಹದಿನಾಲ್ಕರಿಂದ ಹದಿನೈದು ಸಾವಿರ ಇದೆ.
ಒಳಗಡೆ ಮೂರ್ತಿ ಇದೆ. ಸುಮಾರು ನಾಲ್ಕು ಅಡಿ ಎತ್ತರದ ಭಗವಂತನ ಕೃಷ್ಣಶಿಲಾ ವಿಗ್ರಹದ ಮೂರ್ತಿ ಇದೆ. ಆ ವಿಗ್ರಹದ ಮುಂದೆ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದ್ದೀವಿ. ಆ ಶಿವಲಿಂಗಕ್ಕೆ ಪ್ರತಿನಿತ್ಯವೂ ಸಹ ಅಭಿಷೇಕ ಆಗುತ್ತೆ. ವಿಶೇಷವಾಗಿ ಸಂತಾನ ಫಲವನ್ನು ಕರುಣಿಸುವಂಥವರಾಗ್ತಾರೆ. ಈ ಒಳಭಾಗದಲ್ಲಿ ಒಂದು ತೂಗುಯ್ಯಾಲೆ ಸ್ವಾಮಿ ಅಂತ ಇದೆ. ಒಂದು ತೂಗುಯ್ಯಾಲೆಯ ಮಂಚ ಇದೆ. ಅದರ ಮೇಲೆ ಭಗವಂತನನ್ನು ಸ್ಥಾಪಿಸಿದ್ದೀವಿ.
ತೊಟ್ಟಿಲು ತೊಟ್ಟಿಲು
ಯಾರಾದರೂ ಬಂದರೆ ಅದನ್ನು ಹರಕೆ ಮಾಡ್ಕೊಂಡು ಭಗವಂತನನ್ನು ಪ್ರಾರ್ಥಿಸಿದ್ದೇ ಆದರೆ ಅತಿ ಶೀಘ್ರದಲ್ಲಿ ಇಚ್ಛಿತ ಫಲಗಳು ಪ್ರಾಪ್ತಿಯಾಗುತ್ತೆ.
ಸಂತಾನ ಪ್ರಾಪ್ತಿಗೆ
ವಿಶೇಷವಾಗಿ ಸಂತಾನವೂ ಸಹ ಅತಿ ಶೀಘ್ರದಲ್ಲೇ ನೆರವೇರುತ್ತೆ. ತತ್ನಿಮಿತ್ತವಾಗಿ ಹರಕೆ ಅಂದರೆ ಬಂದರೆ ಭಗವಂತ ತೂಗುಯ್ಯಾಲೆ ಮಂಚದ ಮೇಲೆ ಕೂತಿರೋಂಥ ಭಗವಂತನನ್ನು ತೂಗಿಬಿಟ್ಟು ಪ್ರಾರ್ಥನೆ ಮಾಡಿದ್ದೇ ಆದರೆ ಫಲಪ್ರಾಪ್ತಿ ಆಗುತ್ತೆ ಮೇಡಮ್. ಅದು ಅಕ್ಷರಶಃ ಸತ್ಯವಾಗಿರೋಂಥದ್ದು. ರುದ್ರಸ್ವಾಮಿ ದೇವಸ್ಥಾನವು ಕಳೆದ ಏಳು ಅಥವಾ ಎಂಟು ಶತಮಾನಗಳಿಂದನೂ ಸಹ ಹಂತ ಹಂತವಾಗಿ ದೇಗುಲ ನಿರ್ಮಾಣ ಕಾರ್ಯ ನಡೀತಾ ಬಂದಿದೆ. ಸುಮಾರು ಹಾಗೆಯೇ ಪಂಚಗಣಾಧೀಶ್ವರರಲ್ಲಿ ಪ್ರಮುಖರಾಗಿರುವಂಥ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳು, ಕೊಟ್ಟೂರು ಗುರುಬಸವೇಶ್ವರರು, ರಾಯದುರ್ಗದ ಸಮೀಪ ಉಡೇಗೊಳದ ಮದ್ದಾನೇಶ ಅಂತ, ಹರಪನಹಳ್ಳಿ ನಗರದಲ್ಲಿ ವಾಸವಾಗಿರೋಂಥ ಕೆಂಪಣ್ಣನವರು, ಹಾಗೆ ಹರಪನಹಳ್ಳಿ ಸಮೀಪದಲ್ಲಿ ಅರಸೀಕೆರೆ ಅಂತ ಬರುತ್ತೆ, ಅಲ್ಲಿ ಕೋಲ ಶಾಂತಯ್ಯ ಅಂತ, ಈ ಐದು ಜನನೂ ಸಹ ಕೃತಯುಗದಲ್ಲಿ ವೀರಶೈವ ಧರ್ಮ ಸ್ಥಾಪಕರಾಗಿರೋಂಥ ರೇಣುಕಾದಿ ಪಂಚಾಚಾರ್ಯರು ಹೇಗೋ ಈ ಕಲಿಯುಗದಲ್ಲಿ ವೀರಶೈವ ಧರ್ಮದ ಉದ್ಧಾರಕರಾಗಿ ಪಂಚ ಪಂಚಗಣಾಧೀಶ್ವರರು ಬಂದಿದ್ದಾರೆ ಮೇಡಮ್. ಹಾಗಾಗಿ ಅಂತಹ ಪಂಚಗಣಾಧೀಶ್ವರರಲ್ಲಿ ಅತ್ಯಂತ ಪ್ರಮುಖವಾಗಿರುವಂಥವರು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳು. ಇವರಿಗೆ ಉಳಿದಿರುವಂಥ ನಾಲ್ಕು ಜನಗಳಿಗೂ ಸಹ ಪೂಜಾ ಸಮಯದಲ್ಲಿ ಮಹಾಮಂಗಳಾರತಿ ಸಮಯದಲ್ಲಿ ಕರ್ಣಪ್ರಸಾದ ಅಂತ ನಡೆಯುತ್ತೆ. ಆದರೆ ಇವರು ನಮ್ಮ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳು ಆಜನ್ಮ ಬ್ರಹ್ಮಚಾರಿಗಳಾಗಿರೋದ್ರಿಂದ ಇವರಿಗೆ ಕರ್ಣ ಪೂ ಪ್ರಸಾದದ ಅವಶ್ಯಕತೆ ಇಲ್ಲದೆ ಇರೋದ್ರಿಂದ ಇವರು ವಿಶೇಷವಾಗಿ ವಿಶೇಷವಾಗಿರೋಂಥ ತಪಸ್ಸಿನ ಶಕ್ತಿಯನ್ನು ಪಡೆದು ಸಿದ್ಧಿ ಪುರುಷರಾಗಿ ಮತ್ತು ಅತ್ಯಂತ ವಿಶೇಷವಾಗಿರುವಂತಹ ಗುರುಗಳಾಗಿ ನಮ್ಮ ಭಾಗದಲ್ಲಿ ಮಧ್ಯ ಕರ್ನಾಟಕದ ಪ್ರಾಂತ್ಯದಲ್ಲಿ ಪುಣ್ಯಕ್ಷೇತ್ರ ನಾಯಕನಹಟ್ಟಿ ಮತ್ತು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯವರು ಅಂತಂದರೆ ವಿಶೇಷವಾಗಿರುವಂತಹ ಹೆಸರಾಗಿದೆ. ಮತ್ತು ಪ್ರತಿಯೊಂದು ಮನೆಯಲ್ಲೂ ಸಹ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳ ಒಂದು ನೆನಪಿನಾರ್ಥವಾಗಿ ಮತ್ತು ಜ್ಞಾಪಕಾರ್ಥವಾಗಿ ಪ್ರತಿ ಹೆಣ್ಣು ಮಗುವಿಗೆ ಬಂದಾಗ ತಿಪ್ಪಮ್ಮ ಇತ್ಯಾದಿ ಹೆಸರುಗಳಲ್ಲೂ, ಗಂಡು ಮಗುವಿಗೆ ತಿಪ್ಪೇಶ, ತಿಪ್ಪೇರುದ್ರ, ರುದ್ರಮುನಿ ಇತ್ಯಾದಿ ಹೆಸರುಗಳಿಂದ ಒಂದು ಮನೆಯಲ್ಲಿ ಕನಿಷ್ಠ ಪಕ್ಷದಲ್ಲಿ ಇಬ್ಬರನ್ನು ಆದರೂ ಸಹ ತಿಪ್ಪೇರುದ್ರ ಸ್ವಾಮಿಗಳ ಹೆಸರಿನಿಂದ ಮನೆಯಲ್ಲಿ ಮಕ್ಕಳುಗಳಿಗೆ ಹೆಸರನ್ನು ಇಡುವಂಥ ವಾಡಿಕೆ ಇವತ್ತಿನವರೆಗೂ ಸಹ ಅನಾಚೂನವಾಗಿ ನಡ್ಕೊಂಡು ಬಂದಿದೆ ಮೇಡಮ್. ಮತ್ತು ಒಂದು ವರ್ಷದಲ್ಲಿ ಇಲ್ಲಿ ನೋಡ್ತಾ ಇರುವಂಥದ್ದು ನಮ್ಮ ಬೆಳ್ಳಿ ರಥೋತ್ಸವ. ವರ್ಷದಲ್ಲಿ ಒಮ್ಮೆ ಅಂದರೆ ನಾವು ವಿಶೇಷವಾಗಿ ಲಕ್ಷ ದೀಪೋತ್ಸವವನ್ನು ಮಾಡ್ತೇವೆ. ಲ ಅಂದರೆ ಕಾರ್ತೀಕ ಮಾಸದ ನಂತರ ಬರುವಂತಹ ಒಂದು ಶುಭ ದಿನದಲ್ಲಿ ನಾವು ಲಕ್ಷ ದೀಪೋತ್ಸವನ ಮಾಡ್ತೀವಿ. ಲಕ್ಷ ದೀಪೋತ್ಸವ ಇವತ್ತಿದೆ ಅಂದರೆ ಇತ್ತು ಇದು ಇವತ್ತಿನ ತುಂಬ ಪುಣ್ಯತಮವಾಗಿರೋಂಥ ದಿನದಲ್ಲಿ ಇವತ್ತು ಸಾಯಂಕಾಲದ ಸಮಯದಲ್ಲಿ ವಿಶೇಷವಾಗಿ ಲಕ್ಷ ದೀಪೋತ್ಸವನ ಮಾಡ್ತೇವೆ. ತತ್ತ ನಿಮಿತ್ತವಾಗಿ ಲಕ್ಷ ದೀಪೋತ್ಸವ ಆದಮೇಲೆ ಈ ಬೆಳ್ಳಿ ತೇರನ್ನು ದೇವಾಲಯದ ಗರ್ಭಗುಡಿಯ ದೇವಾಲಯದ ಪ್ರಾಂಗಣದಲ್ಲಿ ಮೂರು ಸುತ್ತನ್ನು ನಾವು ಎಳೆದು ಭಗವಂತನಿಗೆ ಬೆಳ್ಳಿ ತೇರಿನ ಮೂಲಕವಾಗಿ ಸಮರ್ಪಣೆಯನ್ನು ಮಾಡ್ತಾ ಹೋಗ್ತೇವೆ ಮೇಡಮ್. ಹೋಗ್ಬೋದಾ? ಬನ್ನಿ ಬನ್ನಿ. ಇಲ್ಲಿ ವಿಶೇಷ ಏನಪ್ಪ, ಬನ್ನಿ ಅಲ್ಲೇ ತೋರಿಸ್ತೀನಿ. ತಿಪ್ಪೇರುದ್ರ ಸ್ವಾಮಿಯವರ ಒಳಮಠ ದೇವಾಲಯದ ಒಳಮಠ ದೇವಾಲಯವನ್ನು ಪ್ರದ ಪ್ರವೇಶ ಮಾಡ್ತಾ ಇದ್ದೀವಿ. ಇಲ್ಲಿ ವಿಶೇಷವಾಗಿ ಏನಾಗಿದೆ ಅಂತಂದರೆ, ನಮ್ಮ ಈ ಒಳಮಠ ದೇವಾಲಯವು ಸುಮಾರು ಗರ್ಭಗುಡಿ, ಗಂಟೆ ಬಟ್ಲು ಜಾಗ ಮತ್ತು ದರ್ಶನ ಮಂಟಪ, ಅದಾದ ನಂತರ ಮುಖಮಂಟಪ ಮತ್ತು ನವರಂಗ ಮತ್ತು ಆವರಣವನ್ನು ಹೊಂದಿರುವಂಥದ್ದಾಗಿರುತ್ತೆ. ಈ ವಿಶೇಷವಾಗಿರೋಂಥ ಜಾಗದಲ್ಲಿ ನಮ್ಮ ದೇವಾಲಯದಲ್ಲಿ ಈ ಕಂಬಗಳು ವಿಶೇಷ. ಒಮ್ಮೆ ಗ್ರಾಮದ ಮಮ್ ಒಂದು ನಿಮಿಷ ಸರ್. ಮಾಮನ ತಾಯಿ ಜಗನ್ಮಾತೆಯಿಂದ ತೆಗೆದುಕೊಂಡಿರುವಂಥ ಗರ್ಭಗುಡಿಯ ಆದೆ ಅದಾದ ನಂತರ ಕಾಲ ಕಾಲಕ್ಕೆ ದೇವಾಲಯ ಅಭಿವೃದ್ಧಿ ಕಾಮಗಾರಿ ನಡೀತಾ ಬಂತು. ದೇವಾಲಯದ ಅಭಿವೃದ್ಧಿ ಕಾಮಗಾರಿ ಅರ್ಧಕ್ಕೆ ನಿಂತಂಥ ಸಂದರ್ಭದಲ್ಲಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳು ಗ್ರಾಮದ ಹಿರಿಯರಿಗೆ ಕನಸಿನಲ್ಲಿ ಬಂದು, ಊರಿನ ಈಶಾನ್ಯ ಭಾಗದಲ್ಲಿ ಒಂದು ಕೆಮ್ಮಣ್ಣಿನ ದಿಬ್ಬ ಇದೆ, ಅದನ್ನು ನೀವು ಅಗದಾಗ ದೇವಾಲಯಕ್ಕೆ ಅವಶ್ಯಕವಾಗಿರುವಂತಹ ನಾಲ್ಕು ವಿಶೇಷ ಸ್ತಂಭಗಳು ಮತ್ತು ಇದು ಭುವನೇಶ್ವರಿ ಕಮಲ ಅಂತ ಸಿಗುತ್ತೆ, ನೀವು ಅದನ್ನು ಹೋಗಿ ತೆಗೆದುಕೊಂಡು ಬಂದು ನನ್ನ ದೇವಾಲಯವನ್ನು ಪರಿಪೂರ್ಣವಾಗಿ ನಿರ್ಮಾಣ ಮಾಡಿ ಅಂತಲ್ಲಿ ಕನಸಿನಲ್ಲಿ ಹೇಳ್ತಾರೆ. ಮಾರನೇ ದಿವಸ ಗ್ರಾಮದ ಎಲ್ಲ ಹಿರಿಯರು ಸಹ ಮಾರನೇ ದಿವಸ ಗ್ರಾಮದ ಎಲ್ಲ ಹಿರಿಯರು ಸಹ ಬಂದು ಇಲ್ಲಿ ಕುಳಿತು ನನಗೆ ಕನಸಲ್ಲಿ ಹೀಗೆ ಬಂತು, ನನಗೆ ಕನಸಲ್ಲಿ ತಿಪ್ಪೇರುದ್ರ ಸ್ವಾಮಿಗಳು ಬಂದು ಹೀಗೆ ಹೇಳಿದ್ರು ಅಂತಂತೇಳಿ ಎಲ್ಲ ಮಾತಾಡ್ಕೊಳ್ತಾರೆ. ಎಲ್ಲರಿಗೂ ಒಂದೇ ರಾತ್ರಿಯೊಳಗೆ ತಿಪ್ಪೇರುದ್ರ ಸ್ವಾಮಿಗಳ ಕನಸಿನಲ್ಲಿ ಬಂದು ಹೇಳಿದ್ದು ಸತ್ಯವಾಗಿ ಇದೆ ಅಂತಂತೇಳಿ ಅವರೆಲ್ಲರೂ ಭಾವಿಸ್ಬಿಟ್ಟು ಊರಿನ ಈಶಾನ್ಯ ಭಾಗದ ಒಂದು ಹರದಾರಿ ದೂರದಲ್ಲಿ ಹೋದಾಗ ಒಂದು ಕೆಮ್ಮಣ್ಣಿನ ದಿಬ್ಬ ಕಣ್ಣಿಗೆ ಕಾಣುತ್ತೆ. ಅದನ್ನು ಬಗದಂಥ ಸಂದರ್ಭದಲ್ಲಿ ನೋಡಿ ಈ ವಿಶೇಷವಾಗಿರೋಂಥ ನಾಲ್ಕು ಸ್ತಂಭಗಳು ಮತ್ತು ಇದನ್ನು ಭುವನೇಶ್ವರಿ ಕಮಲ ಅಂತ ಹೇಳ್ತೀವಿ. ಈ ಭುವನೇಶ್ವರಿ ಕಮಲ ಅಂತಂದರೆ ಇದು ಥ್ರೆಡ್ ಸಿಸ್ಟಮಲ್ಲಿದೆ. ಇದರಲ್ಲಿ ಶಿವ ಭಾಗವ ಶಿವಪುರಾಣ, ಸ್ಕಂದ ಪುರಾಣ ಮತ್ತು ಭಾಗವತಕ್ಕೆ ಅನುಸಾರವಾಗಿರುವಂಥ ರೀತಿಯಲ್ಲಿ ಗಿರಿಜಾ ಕಲ್ಯಾಣವೇ ಆದಿಯಾಗಿರುವಂತಹ ಶಿವನ ಸೃಷ್ಟಿಯ ನಿಗಮದ ರಹಸ್ಯದ ಬಗ್ಗೆ ಮಾಹಿತಿ ಇರುವಂಥದ್ದಾಗಿರುತ್ತೆ. ಈ ಭುವನೇಶ್ವರಿ ಕಮಲದ ಸುತ್ತಲೂ ಸಹ ವಿಶೇಷವಾಗಿ ಇದು ನಾವು ಏನು ಹೇಳ್ತೀವಿ ಅಂದರೆ ಭಾಗವತದ ಎಲ್ಲ ವಿಚಾರಗಳು ಗಿರಿಜಾಶಂಕರ ಕಲ್ಯಾಣ ಮತ್ತು ಶಿವ ಪಾರ್ವತಿಯರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರ ಸಂಭವದ ಜನನದ ಮಾಹಿತಿಯೂ ಸಹ ಅಡಕವಾಗಿದೆ. ಸೊ ಹಾಗಾಗಿ ಮತ್ತು ಈ ಥರ ಕಂಬ ದ್ವ ಇದನ್ನು ನಾವು ಭುವನೇಶ್ವರಿ ಕಮಲ ಅಂತ ಹೇಳಿದರೆ ಇದು ಸುಮಾರು ಆರು ಅಡಿ ಎತ್ತರದ್ದು, ಸುಮಾರು ಎಂಟು ಅಡಿ ಅಗಲವಾಗಿದ್ದು, ವಿಶೇಷವಾಗಿ ಬಾಳೆಯ ಗೊನೆಯ ಆಕಾರದಲ್ಲಿ ಇರುವಂಥದ್ದಾಗಿತ್ತೆ. ಮತ್ತು ಈ ಕಲ್ಲು ಕೃಷ್ಣಶಿಲೆಯಿಂದಲೇ ನಿರ್ಮಾಣ ಮಾಡಿದ್ದಾಗಿದ್ದು ಅದು ಥ್ರೆಡ್ ಸಿಸ್ಟಮ್ನಲ್ಲಿ ಇರುವಂಥದ್ದಾಗಿರುತ್ತೆ. ಮತ್ತು ವಿಶೇಷ ಏನಪ್ಪ ಅಂದರೆ ಇಲ್ಲಿ ನೀವು ನೋಡಬಹುದು, ಈ ಕಂಬದಲ್ಲಿ ಇದನ್ನ ನವನಾರಿ ಕುಂಜರ ಅಂತ ಆನೆಯ ಚಿತ್ರ ಇದೆ, ಮನ್ಮಥಾರೋಹಣ ಇದೆ. ಅಂದ್ರೆ ನವನಾರಿ ಕುಂಜರ ಅಂತ ಹೇಳ್ತೀವಿ. ನಾರಿ ಅಂತಂದ್ರೆ ಹೆಣ್ಣು ಅಂತ. ಒಂಬತ್ತು ನಾರಿಯರ ರೂಪದಲ್ಲಿ ಆನೆಯನ್ನು ನಿರ್ಮಾಣ ಮಾಡಿ, ಆನೆಯ ಕೆತ್ತನೆಯನ್ನು ಮಾಡಿ ಅದರ ಮೇಲೆ ಮನ್ಮಥಾರೋಹಣ ಮಾಡುವಂಥದ್ದಾಗಿದೆ ಇದು. ಹಾಗಾಗಿ ಇದು ಒಬ್ಬ ಮನುಷ್ಯನಿಗೆ ಬರುವಂತಹ ಜೀವನದಲ್ಲಿ ನವಚಕ್ರಗಳು, ನವರಂಧ್ರಗಳು ಅಂತ ಹೇಳ್ತೀವಲ್ಲ, ಈ ಪ್ರಾಣರಂಧ್ರಗಳೇ ಈ ನವರ ನಾರಿ ಕುಂಜರ ಆಗಿ ಅದರ ಮೇಲೆ ಭಗವಂತನ ಅಥವಾ ಮನ್ಮಥ ಆರೋಹಣ ಇರುವಂಥದ್ದಾಗಿದೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಬನ್ನಿ ಈ ಕಡೆ ಬನ್ನಿ ತೋರಿಸ್ತೀನಿ. ಇಲ್ಲಿ ಇದನ್ನ ಪಂಚರಥಿ ತುರಗ ಅಂತ ಹೇಳ್ತೀವಿ. ಒಬ್ಬ ಮನುಷ್ಯನಿಗೆ ಪಂಚ ಪ್ರಾಣಗಳಿರುತ್ತೆ. ಪ್ರಾಣ, ಅಪಾನ, ಸಮಾನ, ಉದಾನ, ಬ್ರಹ್ಮಣ ಅಂತ. ಆ ಪಂಚಪ್ರಾಣಗಳು ಮನುಷ್ಯನ ದೇಹದಲ್ಲಿ ಇರೋದ್ರಿಂದ ನಾವು ಉಸಿರಾಡ್ತೇವೆ. ಆದರೆ ಆ ಪಂಚಪ್ರಾಣಗಳು ಎಲ್ಲಿರುತ್ತಂತ ನಮಗೆ ಗೊತ್ತಿಲ್ಲ. ಆದರೆ ಇಲ್ಲೂ ಸಹ ಪಂಚರಥಿ ತುರಗ ಅಂತ ಇಲ್ಲೂ ಸಹ ಐದು ಜನ ಸ್ತ್ರೀಯರ ನಿಮಿತ್ತವಾಗಿ ಕುದುರೆಯನ್ನು ಕೆತ್ತನೆ ಮಾಡಿದರೆ ಅದರ ಮೇಲೆಯೂ ಸಹ ಮನ್ಮಥಾರೋಹಣವೇ ಚಿತ್ರ ಇದೆ. ಇದೂ ಸಹ ಪಂಚರಥಿ ತುರಗ, ಈ ಮೊದಲೇ ನೋಡಿರುವಂಥ ನವನಾರಿ ಕುಂಜರ, ಇವೆಲ್ಲವೂ ಸಹ ಮನುಷ್ಯನ ಜೀವನದ ಅಸ್ತಿತ್ವಕ್ಕೆ ಕಾರಣೀಭೂತವಾಗಿರುವಂಥ ವಿಜ್ಞಾನವಾಗಿರುತ್ತದೆ. ಮತ್ತು ಪುನಃ ಇಲ್ಲಿ ಒಂದು ಭಿತ್ತಿ ಚಿತ್ರ ಇದೆ. ಇದು ಸಾಮಾನ್ಯ ನಾವು ಅಲಂಕಾರ ಮಾಡೋದಕ್ಕೆ ಇದು ಕ್ಲೀನಾಗಿ ತೋರಿಸ್ಬೋದಿತ್ತು ಅಲ್ವಾ ಮಾಮ? ಅದಾದ ನಂತರ ಸಾಮಾನ್ಯವಾಗಿ ಯಾರಾದ್ರೂ ಅತ್ಯಂತ ಕಷ್ಟತರವಾಗಿರಂತಹ ಸಮಯದಲ್ಲಿ ಗರ್ಭ ಪ್ರಸವ ವೇದನೆ ಬಂದಾಗ ತುಂಬ ಪ್ರಸವ ವೇದನೆಯಿಂದ ತುಂಬ ನರಳ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಗ್ರಾಮದಲ್ಲಿ ಯಾರಾದ್ರೂ ಸಹ, ಗ್ರಾಮದವರೇ ಅಂತಂತೇನಿಲ್ಲ, ಯಾರಾದರೂ ಬಂದರು ಇಲ್ಲಿರುವಂತಹ ಈ ವಿಗ್ರಹಕ್ಕೆ ಎಣ್ಣೆಯನ್ನು ಹಚ್ಚಿ ಸುಖ ಪ್ರಸವ ಆಗಲಿ ಅಂತ ಪ್ರಾರ್ಥನೆ ಮಾಡಿದ ಮರುಕ್ಷಣದಲ್ಲಿ ಸುಖ ಪ್ರಸವ ಆಗುತ್ತೆ. ಇದು ಇವತ್ತಿಗೂ ಸಹ ಜೀವಂತ ಜ್ವಲಂತ ಉದಾಹರಣೆ ಈ ಕಂಬಗಳ ವಿಶೇಷ. ಆಮೇಲೆ ಸ್ವಾಮಿಯ ದೇವಾಲಯದಲ್ಲಿ ನಮ್ಮ ಜಾತ್ರಾ ಮಹೋತ್ಸವದಲ್ಲಿ ಏನಾದರೂ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಉತ್ಸವಾದಿಗಳಲ್ಲಿ ಸ್ವಾಮಿಯನ್ನ ಗರ್ಭಗುಡಿಯಿಂದ ನೇರವಾಗಿ ತೆಗೆದುಕೊಂಡು ಹೊರಗಡೆ ಹೋಗಲ್ಲ. ಇಲ್ಲಿ ತಂದು ಪಲ್ಲಕ್ಕಿಯನ್ನು ಇಟ್ಟು ಪಲ್ಲಕ್ಕಿಯಲ್ಲಿ ಭಗವಂತನನ್ನ ಸ್ಥಾಪಿಸ್ತೀವಿ. ಈ ತದನಂತರ ಪುನಃ ಭಗವಂತನನ್ನ ಹೊರಗಡೆ ಪಲ್ಲಕ್ಕಿ ಮೂಲಕ ಹೊರಗಡೆ ಕರ್ಕೊಂಡೋಗಿ ಬೆಳ್ಳಿ ತೇರಲ್ಲಾಗಲಿ ಅಥವಾ ಕಾರ್ತಿಕ ದೀಪದ ರಥೋತ್ಸವಗಳಲ್ಲಾಗಲಿ ಅಥವಾ ಮಹಾರಥೋತ್ಸವಗಳಲ್ಲಾಗಲಿ ಸ್ಥಾಪಿಸ್ತೀವಿ. ಮತ್ತೆ ಪುನಃ ಉತ್ಸವಾದಿಗಳು ಮುಗಿದ್ಮೇಲೆ ಮತ್ತೆ ಪುನಃ ಪಲ್ಲಕ್ಕಿನ ತಂದು ಇಲ್ಲೇ ಪ್ರತಿಷ್ಠಾಪಿಸಿ ಮತ್ತೆ ಭಗವಂತನನ್ನ ಒಳಗಡೆ ಕರ್ಕೊಂಡೋಗಿ ಗುಡಿ ತುಂಬಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಇವತ್ತು ವಿಶೇಷವಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಅತಿ ದೊಡ್ಡ ಮುಜರಾಯಿ ದೇವಸ್ಥಾನ ಆಗಿರೋದ್ರಿಂದ ಇವತ್ತು ಲಕ್ಷ ದೀಪೋತ್ಸವನ ಮಾಡ್ತಾ ಇದ್ದೀವಿ. ನಮ್ಮ ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿಗಳು, ಚಳ್ಳಕೆರೆ ತಾಲೂಕು ತಹಸೀಲ್ದಾರರು, ಆಮೇಲೆ ಚಿತ್ರದುರ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲೆಯ ಎಲ್ಲ ಉನ್ನತ ಸ್ತರದ ಸರ್ಕಾರಿ ಅಧಿಕಾರಿಗಳ ಉಪಸ್ಥಿತಿಯೊಳಗೆ ಇಂದು ಸಾಯಂಕಾಲ ಇಲ್ಲಿ ದೀಪ ಉದ್ಘಾಟನೆ ಮಾಡುವಂತಹ ಮೂಲಕವಾಗಿ ದೀಪ ಉದ್ಘಾಟನೆ ಮಾಡುವಂತಹ ಮೂಲಕವಾಗಿ ಲಕ್ಷ ದೀಪಕ್ಕೆ ಚಾಲನೆ ಕೊಡ್ತೀವಿ. ಲಕ್ಷ ದೀಪೋತ್ಸವ ಮುಗಿದ ನಂತರ ಅದಾದ ನಂತರ ದೇವಾಲಯ ಪ್ರಾಂಗಣದಲ್ಲಿ ಮೂರು ಸುತ್ತು ಬೆಳ್ಳಿಯ ರಥವನ್ನು ಎಳಿತೀವಿ ಒಂದು ವರ್ಷದಲ್ಲಿ ಒಮ್ಮೆ. ಇದು ಇವತ್ತಿನ ವಿಶೇಷ.
ನಮ್ಮ ಹೆಸರು ಡಾಕ್ಟರ್ ಶ್ರೀ ತೋತಾಪುರಿ ಸೋಮಶೇಖರ್ ಗುರೂಜಿ ಅಂತೇಳಿ. ಯಾವುದೇ ಒಂದು ಜಾತಿ ಮತಗಳದೇ ಇಲ್ಲದೇ ಇರ್ತಕ್ಕಂಥ ಒಂದು ಪುರಾತನ ಕಾಲದಲ್ಲಿ ಇರ್ತಕ್ಕಂಥ ನಿರ್ಮಿತವಾಗಿರ್ತಕ್ಕ ನೊಣಂಬರ ನಿರ್ ನೊಣಂಬರ ಕಾಲದಲ್ಲಿ ನಿರ್ಮಿತವಾಗಿರ್ತಕ್ಕಂಥ ಒಂದು ದೇವಸ್ಥಾನದಲ್ಲಿ ನಾವು ಆಶ್ರಮವನ್ನು ಮಾಡ್ಕೊಂಡಿದ್ದೀವಿ, ಬಸವೇಶ್ವರ ರಾಜಯೋಗ ಮಠ ಅಂತೇಳಿ. ಅಲ್ಲಿಂದ ಇಲ್ಲಿ ಪ್ರತಿ ವರ್ಷ ಹೋಳಿ ಹುಣ್ಣಿಮೆ ಕಾರ್ಯಕ್ರಮ, ಹೋಳಿ ಹುಣ್ಣಿಮೆ ದಿನ ಇಲ್ಲಿ ಹುಣ್ಣಿಮೆ ರಥೋತ್ಸವ ಅಂತೇಳಿ ನಮ್ಮ ಊರಲ್ಲಿ ಮಾಡ್ತೀವಿ. ನಂತರ ಇಲ್ಲಿ ಈ ಒಂದು ರಥೋತ್ಸವಕ್ಕೆ ಬಂದು ಇಲ್ಲಿ ಕೊಬ್ಬರಿ ಸುಟ್ಟು, ಈ ಕೊಬ್ಬರಿ ಸುಟ್ಟ ನಂತರ ನಮ್ಮ ಒಂದು ಮಠದಲ್ಲಿ ಒಂದು ರಥೋತ್ಸವವನ್ನು ಎಳೆಯೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಹಾಗೆ ಇಲ್ಲಿ ನಾವು ಬಂದು ಸುಮಾರು ನನ್ನ ಒಂದು ಅನುಭವ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಿಂದಲೂ ನಾವಿಲ್ಲಿ ಬಂದು ಪೂಜೆ ಪ್ರಸಾದವನ್ನು ತಗೊಂಡು ಹೋಗಿ ಕಾಯಕ ಯೋಗಿ ಅಂತ ಹೇಳಿ ನಾವಿಲ್ಲಿ ಮಾಡ್ತಕ್ಕಂಥ ಕೆಲಸಕ್ಕೆ ನಮಗೆ ಮುಕ್ತಿಯನ್ನು ಸಿಗ್ತಕ್ಕಂಥದ್ದು ಒಂದು ಪ್ರತಿಫಲ ಸಿಗ್ತಾ ಇದೆ. ಅದರಿಂದ ತುಂಬ ಪರಿಪಾಲನೆ ಮಾಡ್ಕೊಂಡು ಬಂದಿದ್ದೀವಿ.
ಸರ್, ತಮ್ಮ ಹೆಸರು, ತಾವು ಎಲ್ಲಿಂದ ಬಂದಿದ್ದೀರಾ?
ನಾವು ವಿರೂಪಾಕ್ಷ ಗೌಡ ರುದ್ರಗೌಡ ತೋಟದಂತ ರೀ. ನಮ್ಮದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು.
ಹಾಂ, ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
ನಾವು ಮೂವತ್ತೈದು ವರ್ಷ ಆತು ಸುಮಾರು ರೀ.
ಹೌದಾ? ತಮ್ಮ ಈ ಒಂದು ಕ್ಷೇತ್ರದ ಮಹಿಮೆನ ಒಂದೆರಡು ಮಾತಲ್ಲಿ ಹೇಳ್ಬೋದಾ?
ನಾವು ನಮ್ಮ ಮನೆ ದೇವ್ರು ಇದು ರೀ.
ಹಾಂ,
ನಮ್ಮ ಮೂಲ ಸ್ಥಳ ಇಲ್ಲೇ ಚುಕ್ಕನಹಳ್ಳಿ ಅಂತ ಇತ್ತಂತ್ರ ನಮ್ಮ ತಾತನವ್ರದ್ದು. ಅಲ್ಲಿಂದ ಬಿಟ್ಟು ಹಳ್ಳೂರು, ಹಳ್ಳೂರಿಂದ ಬೀಳಗಿ ನಾವು ಜಾಬ್ ಮಾಡ್ತೇವೆ ರೀ. ಅಲ್ಲಿಂದ ನಾವು ಒಳ್ಳೆಯ ಇದರಿಂದ ನಡ್ಕೊಳಕತ್ತೀರಿ, ನಮ್ಗೆ ಒಳ್ಳೇದಾಗೈತೆ ರೀ.
ಏನಾದರೂ ಒಂದು ಅನುಭವ ಆಗಿರುವಂಥದ್ದು?
ನಾವು ಮೊದಲು ಕಡು ಬಡಸ್ನಂದ್ರೆ ಈಗೆಲ್ಲ ನಾವು ಎಲ್ಲ ಆಸ್ತಿ ಹೊಂಟು ಎಲ್ಲ ರೀತಿಯಿಂದ ದೇವರು ನಮ್ಗೆ ಒಳ್ಳೇದು ಮಾಡ್ಯಾನ ರೀ.
ಆಗಲಿ ಸರ್, ಒಳ್ಳೇದಾಗಲಿ.
ಹ್ಞೂ.
Thank you. ತಾವು ಏನಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ?
ಇಲ್ಲಿ ನನ್ನ ಹೆಸರು ಶಿವಲಿಂಗಮೂರ್ತಿ ಅಂತ. ಇಲ್ಲಿ ವಂಶಪಾರಂಪರ್ಯ ಅರ್ಚಕರಾಗಿ ಇಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ ಒಳಮಠದಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇದ್ವಿ. ಇಲ್ಲಿ ನಾಲ್ಕಿಟ್ಟಿ ಕ್ಷೇತ್ರ. ಈ ನಮ್ಮ ಮಠಕ್ಕೆ ಸಂಬಂಧಪಟ್ಟಂಗೆ ಮೂರು ಮಠ ಇದೆ, ಒಳಮಠ, ಹೊರಮಠ, ಏಕಾಂತ ಮಠ ಅಂತ. ಇದನ್ನು ಒಳಮಠ ಅಂತ ಹೇಳಿದ್ರೆ ದರ್ಬಾರ್ ಮಠ, ಸ್ವಾಮೀಜಿಯವರು ಇದ್ದಂಥ ಸ್ಥಳ. ಇನ್ನೊಂದು ಹೊರಮಠ ಅಂತ ಹೇಳಿದ್ರೆ ಸ್ವಾಮೀಜಿಯವರು ಐಕ್ಯವಾದಂಥ ಸ್ಥಳ, ಜೀವೈಕ್ಯವಾದ ಸ್ಥಳ. ಇನ್ನೊಂದು ಏಕಾಂತ ಮಠ ಅಂತ ಹೇಳಿದ್ರೆ ಸ್ವಾಮೀಜಿಯವರು ತಪಸ್ಸು ಮಾಡಿದಂಥ ಸ್ಥಳ. ಸೊ ಹಾಗಾಗಿ ಮೂರು ಮಠದಲ್ಲಿ ಬಂದಂಥ ಭಕ್ತರಿಗೆ ಉಳ್ಕೊಳ್ಳೋದಕ್ಕೆ ಅವಕಾಶ ಇದೆ. ಮತ್ತು ಮದುವೆ ಮಾಡೋದಕ್ಕೆಲ್ಲ ಛತ್ರಗಳೆಲ್ಲ ಇದೆ. ಮತ್ತು ಇಲ್ಲಿ ಏನಾಗುತ್ತೆ ಅಂದರೆ ಎರಡು ದಾಸೋಹ ನಡೆಯುತ್ತೆ, ಮತ್ತು ಪ್ರತಿದಿನ ನಿತ್ಯ ರುದ್ರಾಭಿಷೇಕ ನಡೆಯುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಮೂಲತಃ ಇದು ಒಳಮಠದಲ್ಲಿ ನಾವೇನು ಇಲ್ಲಿದ್ದೀವೋ ಮಾರಮ್ಮನ ಗುಡಿ ಇದು. ಬಂದಂಥ ಸ್ವಾಮೀಜಿಯವರು ಇದರಲ್ಲಿ ಅವರ ಒಂದು ಕೇಳ್ಕೊಂಡಾಗ ಅವರೊಂದು ಪವಾಡಕ್ಕೆ ಮನಸ್ಸು ಹೊತ್ತು ತಾಯಿ ಇವರು ಸನ್ನಿಧಿಗೆ ಬಿಟ್ಬಿಟ್ಟು ಒಡ್ನಳ್ಳಿನ ಗ್ರಾಮಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ಇದು ಮಧ್ಯ ಕರ್ನಾಟಕದ ಒಂದು ಭಾಳ ಶಕ್ತಿಶಾಲಿ ದೇವರಂದ್ರೂ ಸೊ ಇದು ತಪ್ಪೇನಿಲ್ಲ. ಮತ್ತು ಅದೇನಂದರೆ ಅಂದರೆ ಇಲ್ಲಿ ನಮ್ಮ ಈ ಒಂದು ಒಳಮಠದಲ್ಲಿ ಅಂದರೆ ಮಕ್ಕಳಿಗೆ ಅದು ಸಂತಾನ ಫಲಕ್ಕೆ ಭಾಳಷ್ಟು ಜನ ಅಪೇಕ್ಷೆಗೆ ಇಲ್ಲಿ ಬಂದುಬಿಟ್ಟು ಮದುವೆ ಆಗಿ ಎರಡು ಮೂರು ವರ್ಷ ಮಕ್ಕಳೆಲ್ಲ ಬಂದು ಇಲ್ಲಿ ಅವರು ಹರಕೆ ಕಟ್ಕೊಂಡ್ಬಿಟ್ಟು ತೂಗುಮಂತ ಸ್ವಾಮಿ ದೇವಸ್ಥಾನ ಅಂತಿದೆ, ಅಲ್ಲಿ ಹರಕೆ ಕಟ್ಕೊಂಡು ತೂಗುಮಂತ ಸ್ವಾಮಿ ಅವರು ಮನಸಾರೆ ಹರ್ಕೊಂಡು ನನ್ನ ಕೈಲಾಸ ಸೇವೆ ಮಾಡ್ತೀವಪ್ಪ, ನಮಗೆ ಸಂತಾನ ಫಲ ಕೊಟ್ಟು ಅನ್ನೋಕನ ಅನೇಕ ಸಂತಾನ ಆಗಿರ್ತಕ್ಕಂಥ ದರ್ಶನಗಳು ಇಲ್ಲಿದೆ ಮೇಡಮ್. ಸೊ ಆನಂತರ ಇಲ್ಲಿ ಅನೇಕ ಪವಾಡಗಳಿದಾವೆ. ಅಂದರೆ ಮಾಡಿದಷ್ಟು ನೀಡು ಭಿಕ್ಷೆ ಎಂಬುದು ನಮ್ಮ ಮುಖ್ಯವಾದಂತಹ ಒಂದು ಸ್ವಾಮೀಜಿಯವರೊಂದು ಆದೇಶ. ಅಂದರೆ ಏನಾಗ್ತದೆ, ಇಲ್ಲಿ ಹಟ್ಟಿ ಮಲ್ಲಪ್ಪನ ಹಾಕಿದ್ರು ಅಂತ ಆಳ್ತಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಹಣದ ಒಂದು ಅಭಾವ ಉಂಟಾದಾಗ ಸ್ವಾಮೀಜಿಯವ್ರು ಮೊರೆ ಹೋಗ್ತಾರೆ, ಸ್ವಾಮೀಜಿಗೆ ದುಡ್ಡು ಇದಾಗಿದೆ ಅಂತ. ಸೊ ಹಾಗಾಗಿ ಯಾವುದೇ ರೀತಿ ನಿಲ್ಲಿಸೋದು ಬೇಡ ಅಂತ ಹೇಳ್ಬಿಟ್ಟು ಬೆಳಿಗ್ಗೆಲ್ಲ ಕೆಲಸ ಆದಮೇಲೆ ಸಂಜೆ ಬಂದಾಗ ಮಣ್ಣು ಗುಡ್ಡೆ ಮಾಡಿಕೊಡ್ರು ಅಂತ ಹೇಳ್ತಾರೆ. ಆಗ ಬೆತ್ತವನ್ನು ಮುಚ್ಚಿಬಿಟ್ಟು ಮಾಡಿದಷ್ಟು ನೀಡು ಭಿಕ್ಷೆ, ಮಾಡಿದಷ್ಟು ನೀಡು ಭಿಕ್ಷೆ ಅಂತ ಅವ್ರು ಮುಡ್ಸ್ಕೊಂಡು ಹೋಗ್ತಾರೆ. ಆಗ ಯಾರ್ಯಾರು ಎಷ್ಟೆಷ್ಟು ಮಾಡಿರ್ತಾರೋ ಅಷ್ಟಷ್ಟು ಅವರಿಗೆ ಪ್ರತಿಫಲ ಸಿಗುತ್ತೆ, ಆಣಿ ಬಟ್ಟು ಅಂತ ಸಿಗುತ್ತೆ. ಆ ಕಾಲದಲ್ಲಿ ಒಬ್ಬ ಬಸರೇಣ್ಣ ಮಗಳು ಎರಡು ಕೂಲಿ ಸಿಕ್ಕಿರುತ್ತೆ. ಸ್ವಾಮಿ ನಾನು ಒಬ್ಬಳೇ ಎರಡು ಕೂಲಿ ಸಿಕ್ಕಿದೆ ಅಂದರೆ ನಿನ್ನ ಹೊಟ್ಟೆಯಲ್ಲಿರೋ ಮಗುನೂ ಸಮೇತ ಅದು ಶ್ರಮ ವಹಿಸಿದೆ, ಹಾಗಾಗಿ ಎರಡು ಕೂಲಿ ಇದೆ. ಇದ್ರ ತಾತ್ಪರ್ಯ ಇಷ್ಟೇ, ಮಾಡಿದಷ್ಟು ಎಷ್ಟು ಮಾಡ್ತಾನೋ ಶಿವ ಒಂದಲ್ಲ ಒಂದು ರೀತಿಯಲ್ಲಿ ಕೊಡ್ತಾನೆ, ಸೋಂಬೇರಿಗಳಾಗಬೇಡಿ, ಕಷ್ಟಪಟ್ಟು ದುಡೀರಿ ಅನ್ನೋ ಒಂದು ಉದ್ದೇಶ ಮೇಡಮ್ರೆ. ಹಾಗಾಗಿ ಇಲ್ಲಿ ಅನೇಕ ಪವಾಡಗಳಿದೆ. ಸತ್ಯಮಿಕರದ ತಾಲು ಅಂತಿದೆ. ಅಂದರೆ ಆ ಒಂದು ಇದು ಆ ಒಂದು ಆ ಸ್ವಾಮೀಜಿಯವರು ಅಂತಂದು ಬಣಿಯಪ್ಪ ಮನೆಯಲ್ಲಿರ್ತಾರೆ. ಸೊ ಹಾಗಾಗಿ ಆ ಆ ಮನೆಯಲ್ಲಿದ್ದಾಗ ಆ ಎಮ್ಮ ಗಂಗಮ್ಮಳ ಅಂತಾಳೆ. ಆ ಎಮ್ಮೆ ಒಂದು ಬಡ ಮಗು ಬಂದು ತಾಯಿಗೆ ಮಾಲು ಕೇಳಿದಾಗ ಕೊಡಲಿದ್ದಕ್ಕೆ ಎಮ್ಮೆ ಸತ್ತೋಗೋ ಅಂತ ಹೇಳ್ಬಿಡ ಅಂತಂದಾಗ ಎಮ್ಮೆ ಸತ್ತೋಗ್ಬಿಡುತ್ತೆ. ಹೊರಗಡೆ ಹೋಗಿ ನೋಡಿದಾಗ ಎಮ್ಮೆ ಸತ್ತೋಗಿ ಗೋಳಾಡ್ತಾಳೆ. ಆ ಸ್ವಾಮೀಜಿಯವ್ರದ್ದು ಏನಮ್ಮ ಅಂದರೆ, ಸ್ವಾಮಿ ಎಮ್ಮೆ ಸತ್ತೋದು, ಒಂದು ಸಣ್ಣ ಬಡ ಮಗುವಿಗೆ ಎಮ್ಮೆ ಕೊಡೋದು ಸತ್ತೋದು ನೀನು ಅಂದಲ್ಲಮ್ಮ, ಹೋಗ್ಲಿ ಬಿಡು ನೀನು ಹೇಳ್ದಂಗೆ ಆಗಿದೆ ಅಂತ ಅಂತ ಹೇಳಿದಾಗ ಓಡಾಡ್ತಾರೆ. ಇಲ್ಲಮ್ಮ ಸ್ವಾಮಿ ತಪ್ಪಾಯ್ತು ಅಂತ ಹೇಳಿದಾಗ ಮತ್ತೆ ಸ್ವಾಮಿ ಅನುಗ್ರಹದಿಂದ ಮತ್ತೆ ಆ ಎಮ್ಮೆ ಎದ್ದೇಳುತ್ತೆ, ಸತ್ತಿರೋ ಎಮ್ಮೆ ಎದ್ದೇಳುತ್ತೆ. ಹಾಗೆ ಅನೇಕ ಪಡೆದೆ. ಆಮೇಲೆ ಏನೇ ಕಲ್ಯಾಣಿನ ಗ್ರಾಮದ ಸ್ವಾಮೀಜಿಯವರು ಬರ್ತಾರೆ. ಈಗ ಬರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಈ ಕೊಬ್ಬರಿಯ ಒಂದು ಬೆಳಕಿನಲ್ಲಿ ಬರ್ತಾರೆ. ಅವ್ರ ಉದ್ದೇಶ ಅಜ್ಞಾನದಿಂದ ಸುಜ್ಞಾನದ ಕಡೆ, ಬೆಳಕಿನ ಕಡೆ ಹೋಗಲಿ ಅನ್ನೋ ಒಂದು ಉದ್ದೇಶದಿಂದಲೂ ಈಗ ಅನೇಕ ಜನ ಭ ಭಕ್ತರಲ್ಲಿ ಕೊಬ್ಬರಿ ಸುಡ್ತಾರೆ. ಅಂದರೆ ಏನು ಅವರ ಏನಾರ ಹರಕೆ ಮಾಡ್ಕೊಳ್ತಾರೆ, ಆ ಉದ್ದೇಶಕ್ಕೆ ಕೊಬ್ಬರಿ ಸುಡ್ತಕ್ಕಂಥದ್ದು ನಮ್ಮಲ್ಲಿ ವಾಡಿಕೆ ಇದೆ ಅಮ್ಮ. ಹ್ಞೂ.